ಮೈಸೂರು ಪಾಕ್, ಬೆಳಗಾವಿ ಕುಂದ, ಧಾರವಾಡ ಪೇಡ ಹೀಗೆ Karnataka ದ ವೈವಿಧ್ಯಮಯ ಸಿಹಿ ತಿನಿಸಿನ ಪಟ್ಟಿಯಲ್ಲಿ ಬಳ್ಳಾರಿಯ ಸೈಕಲ್ ಕೋವಾ ಕೂಡ ಒಂದು. ಬಳ್ಳಾರಿ ಜನರ ಅತ್ಯಂತ ಪ್ರಿಯವಾದ ಕೋವಾ ಈಗ ಮೆಲ್ಲಗೆ Karnataka ವನ್ನ ಆವರಿಸಿಕೊಳ್ಳತೊಡಗಿದೆ. ಇದಿಷ್ಟೇ ಅಲ್ಲ, ನೆರೆಯ ಆಂಧ್ರಪ್ರದೇಶ, ಮುಂಬೈನ ತಾಜ್ ಹೋಟೆಲ್ಗಳಲ್ಲೂ ಇದಕ್ಕೆ ಬೇಡಿಕೆ ಇದೆ. ಸೈಕಲ್ ಕೋವಾಕ್ಕೆ ಎಂಬತ್ತು ವರ್ಷಕ್ಕೂ ಹೆಚ್ಚು ಇತಿಹಾಸ ಉಂಟು. ಬಳ್ಳಾರಿಯ ಗುಡುಸಾಬ್ ಎಂಬುವವರು ಬ್ರಿಟಿಷರ ಸೇನೆಯಲ್ಲಿ ಬಾಣಸಿಗರಾಗಿ ಕೆಲಸ ಮಾಡ್ತಿದ್ರು. ಅಲ್ಲಿ ಸೈನಿಕರಿಗೆ ಕೋವಾ ತಯಾರಿಸಿ ಕೊಡಲಾಗ್ತಿತ್ತು. ಸ್ವಾತಂತ್ರ್ಯ ನಂತರ ಸೇನೆಯಿಂದ ಹೊರಬಂದ ಅವರು ಕೋವಾವನ್ನ ತಾವೇ ತಯಾರಿಸಿ ಮಾರಾಟ ಮಾಡಲಾರಂಭಿಸಿದ್ರು. ಕೋವಾ ಮಾರಲು ಆಗ ಸೈಕಲ್ ಬಳಸ್ತಿದ್ರಿಂದ ಇದಕ್ಕೆ ಸೈಕಲ್ ಕೋವಾ ಹೆಸರು ಬೆಸೆದುಕೊಂಡಿತು.
ಮಿಲ್ಟ್ರಿಯಾಗ ಇದ್ದರು. ಅಲ್ಲಿಂದ ಮಿಲ್ಟ್ರಿಯಾಗ ಕೆಲಸ ಅಡುಗೆ ಗಿಡ್ಗೆ ಮಾಡೋದು ನೋಡಿ ಇರ್ತಿದ್ರಲ್ಲಿ. ಅಡುಗೆ ಮಾಡೋದು ನೋಡಿ, ಇದು ಸ್ವೀಟ್ ಮಾಡೋದು ಕೂಡ ಅಲ್ಲಿ ಅವರೇ ಮಾಡ್ತಿದ್ರು. ಖೋವಾ ನೋಡ್ಕೊಂಡು ಮಿಲ್ಟ್ರಿ ಅವ್ರು ಹೋದ್ಮ್ಯಾಗ ಏನು ಕೆಲಸ ಮಾಡ್ಬೇಕಂತೇಳಿ ಇದು ಸ್ವೀಟ್ ಮಾಡೋದು ಚಾಲು ಮಾಡಿದ್ರು. ಮಾಡಿ ಇದು ಮಾರೋದು ಚಾಲು ಮಾಡಿದ್ರು.
ರೀಸೈಕಲ್ ಆಗಿದೆ. ಇವಾಗ ನಾವು ಫೋರ್ತ್ ಹೆಡ್. ನಾವೆಲ್ಲ ಅಣ್ಣ ತಮ್ಮರೆಲ್ಲ, ಇದು ನಮ್ಮ ಅಪ್ಪವರು ಮುತ್ತ ತಾತವರು ಮುತ್ತಾತವರು ಎಲ್ಲ ಒಂದು ಫೋರ್ತ್ ಹೆಡ್ ಇವಾಗ. ಎಲ್ಲ ಹಂಗೆ ಮುಂದೆ ಹೊಡಿಬೇಕಂತ ಎಲ್ಲ ನಾವೆಲ್ಲ ಎಜುಕೇಟೆಡ್, ಓದ್ಕೊಂಡು ಇದ್ದೀವಿ, ಡಿಗ್ರಿ ಎಲ್ಲ ಮಾಡಿದ್ದೀವಿ. ನಮ್ಮ ಅಣ್ಣವರೆಲ್ಲ B B B A B E B E ಮಾಡಿದ್ದಾರೆ. ಎಲ್ಲರೂ ಅದೇ ಇದೇ ಬಿಸ್ನೆಸ್ ಆಗ ಮಾಡ್ಕೊತಿದ್ದೀವಿ. ಇನ್ನು ಮುಂದೆ ನೆಕ್ಸ್ಟ್ ಲೆವೆಲ್ ಮಾಡ್ಬೇಕಂತ ಅಂದ್ಕೊಂಡಿವಿ.
ಕೋವಾ ಸಿದ್ಧಪಡಿಸಲು ಎಮ್ಮೆ ಹಾಲೇ ಬೇಕು. ಅದರಲ್ಲೂ ಕೊಬ್ಬಿನಾಂಶ ಜಾಸ್ತಿ ಇರಲೇಬೇಕು. ಅದಕ್ಕಾಗಿಯೇ ಬಳ್ಳಾರಿ ಸಮೀಪದ ಹಲವು ಗ್ರಾಮಗಳ ಪರಿಚಿತ ಹೈನುಗಾರರೇ ಎಮ್ಮೆಗಳ ಹಾಲನ್ನ ಬಳ್ಳಾರಿಗೆ ಸರಬರಾಜು ಮಾಡ್ತಿದ್ದಾರೆ.
ಈ ಹಾಲು ಒಂದು ಎಂಬತ್ತು ಎಮ್ಮೆಗಳು ಸಾಕೀನಿ. ಅದು ಹಾಲಂತ ಇವ್ರಿಗೆ ಕೊಡ್ತಾಯಿದ್ದೀವಿ. ಒಂದು ಇನ್ನೂ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಮೇಲೆ ಕೊಡ್ತಾಯಿದ್ದೀವಿ. ಅದು ಫ್ಯಾಟ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಬರಬೇಕು, ಹಂಗಾದ್ರೆ ಖೋವಾ ಬರ್ತೈತೆ ಅದು. ಆದರೂ ನಾವು ಫೀಡ್ ಹಾಕೋದು ಬಂದು ಚಕ್ಕೆ, ಹತ್ತಿ ಚಕ್ಕೆ ಒಂದು, ಮತ್ತು ಶೇಂಗಾದೊಂದು, ಈ ಫ್ಯಾನ್ ನುಚ್ಚು ಅಂತ ಬರ್ತದೆ ಅಕ್ಕಿ ನುಚ್ಚು ಅದೊಂದು, ಮತ್ತು ಇನ್ನೊಂದು ಒಟ್ಟು, ಅವೆಲ್ಲ ಮಿಕ್ಸ್ ಮಾಡಿ ಎಮ್ಮೆಗಳ್ಗೆ ಫೀಡ್ ಮಾಡ್ತೀವಿ. ಅದ್ರಾಗ ಹಸಿ ಹುಲ್ಲು, ನೆಲ್ಲುಲ್ಲೊಂದು, ಇವೆಲ್ಲ ಮಾಡಿ ಈ ನಮ್ಮ ಕವದವರಿಗೆಲ್ಲ ನಾವು ಸಪ್ಲೈ ಮಾಡ್ತಾಯಿದ್ವಿ.
ಕೋವಾ ತಯಾರಿಸಲು ಏಳು ಗಂಟೆ ಹಾಲನ್ನ ಮಂದ ಉರಿಯಲ್ಲಿ ಕಾಯಿಸಬೇಕು. ನಿತ್ಯ ಒಂದು ಬಾರಿಗೆ ಮುನ್ನೂರು ಲೀಟರ್ ಹಾಲಿನಲ್ಲಿ ಕೋವಾ ಮಾಡಲಾಗುತ್ತೆ. ಅದರಲ್ಲಿ ಐವತ್ತರಿಂದ ಅರವತ್ತು ಕೆಜಿಗಳಷ್ಟು ಕೋವಾ ತಯಾರಿಸಲಾಗುತ್ತೆ. ಅದನ್ನ ಬೆಳಗ್ಗೆ ಮತ್ತು ಮಧ್ಯಾಹ್ನ ಪಾಳಿಯಂತೆ ಕೆಜಿಗೆ ನಾನೂರ ನಲವತ್ತರಂತೆ ಮಾರಾಟ ಮಾಡಲಾಗುತ್ತೆ. ಕೋವಾಕ್ಕೆ ಸಿಕ್ಕಿರುವ ಜನಪ್ರಿಯತೆ ಮನ್ನಣೆಯಿಂದ ಪ್ರೇರಣೆಗೊಂಡಿರುವ ಗುಡುಸಾಬ್ ಅವರ ಕುಟುಂಬ ಅದಕ್ಕೆ ಬ್ರ್ಯಾಂಡ್ ರೂಪ ಕೊಡಲು ಮುಂದಾಗಿದೆ. ಬಳ್ಳಾರಿ ಸೈಕಲ್ ಕೋವಾ ಎಂಬ ಹೆಸರಿನಲ್ಲಿ ಫ್ಯಾಕ್ಟರಿ ಆರಂಭಿಸಿ ಮಾರ್ಕೆಟಿಂಗ್ ಮೂಲಕ ಉದ್ಯಮದ ಸ್ಪರ್ಶ ನೀಡಲು ಚಿಂತನೆ ನಡೆಸಿದೆ.
ಈ ಕಡೆ ಬಾಂಬೆ ಸೈಡ್, ಆಂಧ್ರ ಆ ಕಡೆ ಎಲ್ಲ ಸ್ವಲ್ಪ ಇದೆ. ಎಲ್ಲ ಬೇರೆ ಕಡೆ ಕೂಡ ಹೋಗುತ್ತೆ, ಫಾರಿನ್ ಹೋಗುತ್ತೆ, ಅಮೇರಿಕಾ, ಈ ಕಡೆ ದುಬೈ ಹೋಗುತ್ತೆ.
ಈಗ ಬಳ್ಳಾರಿಯಲ್ಲಿ ಹಲವರು ಕೋವಾ ಮಾಡಲು ಆರಂಭಿಸಿದ್ದಾರೆ.
ನಾವು ಬಳ್ಳಾರಿ ಲೋಕಲ್. ನಾವು ಎವ್ರಿ ಟೈಮ್ ಇವೇ ವೀಕ್ಲಿ ಒಂದು ತ್ರೀ ಫೋರ್ ಡೇಸ್ ಇಲ್ಲಿ ಬಂದು ಕವ ತಗೊಂಡು ಹೋಗ್ತೀವಿ. ಹುಡುಗರಿಗೆಲ್ಲ, ಚಿಲ್ಡ್ರನ್ಸ್ಗೆಲ್ಲ ಇದು ತುಂಬಾನೇ ಇಷ್ಟ ಇದೆ ಸರ್.
ನಾವು ದಾವಣಗೆರೆಯವರು, ಒಂದ್ಸಲ ಟೇಸ್ಟ್ ನೋಡಿದ್ವಿ. ಹಂಗ ಹುಡುಕ್ಯಂದು ಇಲ್ಲಿ ಬಂದ್ವಿ ಸೈಕಲ್ ಕೋವಾಕ್ಕೋಸ್ಕರ.
ತಮ್ಮದೇ ಅಥೆಂಟಿಕ್ ಟೇಸ್ಟ್ ಕೋವಾ ಎಂದು ಹಲವರು ಮಾರಾಟ ಮಾಡುತ್ತಿದ್ದರಾದರೂ ಗುಡುಸಾಬ್ ಮನೆತನವೇ ಕೋವಾದ ಮೂಲ ಎಂಬುದು ಬಳ್ಳಾರಿಗರ ಅಭಿಮತ.